ಬೇಸಿಗೆನಲ್ಲಿ ಕೆಲವ್ರಿಗೆ ಬಿಸಿಲು ಸೆಕೆ ಅನ್ನೋ ಚಿಂತೆ ಆದರೆ ನಮ್ಮಂಥ ಲೇಡೀಸ್ಗೆಲ್ಲ ಯಾವ ರೀತಿ ಹಪ್ಪಳ ಸಂಡಿಗೆ ಮಾಡಿಟ್ಕೊಳ್ಳೋದು ಅನ್ನೋ ಚಿಂತೆ. ನಾನಿವತ್ತು ಆಲೂಗೆಡ್ಡೆಯಿಂದ ತುಂಬಾ ಕ್ರಿಸ್ಪಿಯಾಗಿರುವಂತಹ ಹಪ್ಪಳನ ತೋರಿಸ್ತಾ ಇದ್ದೀನಿ. ಈ ಆಲೂಗೆಡ್ಡೆ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಯಾವ ಹಿಟ್ಟು ಬೇಡ, ಜಸ್ಟ್ ಅರ್ಧ kg ಆಲೂಗೆಡ್ಡೆ ಇದ್ದರೆ ಸಾಕು. ಆಲೂಗೆಡ್ಡೆನ ನೀರಲ್ಲಿ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಈ ರೀತಿ ಸ್ವಲ್ಪ ದಪ್ಪ ದಪ್ಪವಾಗಿಯೇ ಹೆಚ್ಚಿ ಒಂದು ಮೂರು ಸಲ ಅದರಲ್ಲಿರೋ ಸ್ಟಾರ್ಚೆಲ್ಲ ಹೋಗೋವರೆಗೂ ತೊಳ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಬಿದ್ದು ಒಂದು ಬಟ್ಲು ಆಗಿದೆ. ಅದನ್ನು ದಪ್ಪ ತಳ ಇರುವಂತಹ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ರುಬ್ಬಿರೋಂಥ ಮಿಶ್ರಣ ಆಗಿದ್ದರೆ ಅದಕ್ಕೆ ಅದೇ ಬಟ್ಲಲ್ಲಿ ಎರಡು ಬಟ್ಲಷ್ಟು ನೀರು, ಒಟ್ಟು ಮೂರು ಬಟ್ಲಾಗಿದೆ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ ಆನ್ ಮಾಡಿಕೊಂಡು ಈ ರೀತಿ ನಾವು ಅಕ್ಕಿ ಗಂಜಿ ಅಥವಾ ರಾಗಿ ಗಂಜಿನ ಕುದಿಸ್ತೀವಲ್ವ, ಆ ರೀತಿ ಗಟ್ಟಿಯಾಗೋವರೆಗೂ ಕುದಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಇದನ್ನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಒಂದು ಸ್ಪೂನ್ ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಪ್ಪಳ ಹರಡೋಕ್ಕೆ ಅಂತಲೇ ಬುಕ್ ಶಾಪಲ್ಲಿ ಒಂದು ದಪ್ಪ ಕವರ್ ಸಿಗುತ್ತೆ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಬಟ್ಟೆಗೆ ಹಾಕ್ಕೊಂಡು ಅಂಟಿದ್ರೆ ಹಪ್ಪಳ ಎಲ್ಲ ಅರ್ಧೋಗ್ಬಿಡುತ್ತೆ, ಹಾಗಾಗಿ ಪ್ಲಾಸ್ಟಿಕಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದು. ಈ ಹಪ್ಪಳನ ಎರಡು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಾಕಿದ್ರೆ ಈ ರೀತಿಯಾಗಿ ಆಗುತ್ತೆ. ಸ್ವಲ್ಪ ದಪ್ಪವಾಗಿ ಅಗಲವಾಗಿ ಹಾಕ್ಕೊಳ್ಳಿ. ಒಣಗಿದ್ಮೇಲೆ ಎಣ್ಣೆಲಿ ಕರೆದ್ರೆ ಹಪ್ಪಳ ರೆಡಿ. Thank you.